ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ಲಿಕ್ಕೆ ಬಂದು ಕೂತಿದ್ದೀನಿ ಅಂದರೆ, ನನ್ನ ಚಾನಲ್ಲು, ನಾನು ಚಾನಲ್ ಸ್ಟಾರ್ಟ್ ಮಾಡಿ ಏನಿಲ್ಲ ಅಂದರೂ ಒಂದು 3 ವರ್ಷ ಆಯಿತು. 3 ವರ್ಷ ಆದರೂ ನನ್ನ ಚಾನಲ್ ಯಾಕೆ ಗ್ರೋತ್ ಆಗಲಿಲ್ಲ, ನಾನು ಮಾಡಿರುವ ಮಿಸ್ಟೇಕ್ಗಳು ಯಾವ್ಯಾವುದು, ನೀವೇನಾದರೂ ಬಿಗಿನರ್ಸ್ ಆಗಿದ್ದರೆ ಈ ರೀತಿ ಮಿಸ್ಟೇಕ್ಗಳನ್ನು ಮಾಡಬೇಡಿ ಅನ್ನೋದನ್ನು ನಾನು ನನ್ನ ಕಡೆಯಿಂದ ನನ್ನ ಚಾನಲ್ ಮೂಲಕ ನಾನು ಹೇಳಲಿಕ್ಕೆ ಬಂದಿದ್ದೀನಿ. ನಾನು ಯಾವ ರೀತಿ ಮಿಸ್ಟೇಕ್ ಮಾಡಿದ್ರಿಂದ ನನ್ನ ಚಾನಲ್ ಗ್ರೋತ್ ಆಗಲಿಲ್ಲ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಹೊರಗಡೆ ಓಪನ್ ಪ್ಲೇಸ್ ಇದೆಯಲ್ಲ ನಮ್ಮದು ಮೇಲ್ಗಡೆ, ಅಲ್ಲಿ ಕೂತ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಬಿಸಿಲು ನನಗೆ ಇದಾಗ್ತಾಯಿದೆ, ಮತ್ತು ಗಾಡೀದು ಏನಾದರೂ ಸೌಂಡು ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಮಾಡಿರುವ ಮೊದಲನೇ ಮಿಸ್ಟೇಕ್ ಅಂದರೆ ಚಾನಲ್ನ ಯೂಟ್ಯೂಬ್ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳದೆ ಇರೋದು. ಏನಂದರೆ ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ಜ್ಞಾನನೇ ಇರಲಿಲ್ಲ. ನನ್ನ ಮಗ ಚಿಕ್ಕವನು, ಅಂದರೆ ನನಗೆ ಅಷ್ಟೊಂದು ಮೊಬೈಲಲ್ಲಿ ಅಷ್ಟೊಂದು ಆ್ಯಕ್ಟಿವ್ ಇರಲಿಲ್ಲ. ನನ್ನ ಮಗ ಚಿಕ್ಕ ಅಂದರೆ 8ನೇ ಕ್ಲಾಸ್ ಹೋಗುವಾಗ ನನಗೆ ಚಾನಲನ್ನು ಕ್ರಿಯೇಟ್ ಮಾಡಿ ಕೊಟ್ಟ. ಅವನಿಗೆ ಎಷ್ಟು ತಿಳುವಳಿಕೆ ಇತ್ತು ನೋಡಿ, ಅಷ್ಟರಲ್ಲೇ ಅವನು ನನಗೆ ಚಾನಲ್ ಕ್ರಿಯೇಟ್ ಮಾಡಿ ಕೊಟ್ಟ. ಹಾಗಾಗಿ ಆ ಚಾನಲ್ ಮೂಲಕ ನಾನು ಒಂದು ಸ್ವಲ್ಪ ಬೇಸಿಕ್ಕಾಗಿ ಎಡಿಟಿಂಗ್ ಮಾಡೋದು ಕಲ್ತ್ಕೊಂಡು ಅದರಲ್ಲೇ ನಾನು ವಿಡಿಯೋಗಳನ್ನು ಹಾಕ್ಕೊಳ್ತಾ ಬಂದೆ. ಯಾವ ರೀತಿ ನಾನು ಮಾಡಿದ ಮಿಸ್ಟೇಕ್ನಿಂದ ನನ್ನ ಚಾನಲ್ ಗ್ರೋತ್ ಆಗಲಿಲ್ಲ ಅಂತ ಹೇಳ್ತಾ ಹೋಗ್ತೀನಿ. ನಾವು ಯಾವ ಒಂದು 10 ಮಿಸ್ಟೇಕನ್ನು ಹೇಳ್ತೀನಿ, ಅದರಿಂದ ನಾವು ಯಾವ ರೀತಿ ತಪ್ಪು ಮಾಡೋದ್ರಿಂದ ನಮ್ಮ ಚಾನಲ್ಲು ಗ್ರೋತ್ ಆಗೋದಿಲ್ಲ ಅನ್ನೋದನ್ನು ಸಹ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾವು ಏನು ಮಾಡಬೇಕಂದ್ರೆ, ಚಾನಲ್ ಕ್ರಿಯೇಟ್ ಮಾಡಿದ ಮೊದಲಿಗೆ ನಾವು ಒಂದು ಡಿಸೈಡ್ ಮಾಡಿಬಿಡ್ಬೇಕು, ನಾವು ಯಾವ ವಿಷಯದ ಬಗ್ಗೆ ಚಾನಲನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಮೊದಲು ಕ್ಲಿಯರ್ ಕಟ್ಟಾಗಿ ನಾವು ತಿಳ್ಕೊಂಡಿರಬೇಕು. ಇದೇ ವಿಷಯವಾಗಿ ನಾವು ವಿಡಿಯೋನ ಹಾಕಬೇಕು ಅನ್ನೋದನ್ನು ತಿಳ್ಕೊಂಡು ಆನಂತರ ನಾವು ಚಾನಲನ್ನು ಕ್ರಿಯೇಟ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇದು ನಾನು ಮಾಡಿರೋ ಮೊದಲನೇ ಮಿಸ್ಟೇಕು. ನಾನು ಏನು ಅಂದ್ಕೊಂಡಿದ್ದೆ, ಮೊದಲಿಗೆ ಲಾಗ್ ಮಾಡೋಣ ಅಂತಲೇ ಚಾನಲನ್ನು ಕ್ರಿಯೇಟ್ ಮಾಡಿರೋದು. ನಾನು ಟೈಲರಿಂಗ್ ಮಾಡ್ತಾಯಿದ್ರೂ ಸಹ ನಾನು ಹಳ್ಳೀಲಿ ಇದ್ದು ಟೈಲರಿಂಗ್ ಮಾಡೋದ್ರಿಂದ ನನಗೆ ಹೊಸ ಹೊಸ ನ್ಯೂ ಸ್ಟೈಲೆಲ್ಲ ಟೈಲರಿಂಗ್ ತೋರಿಸ್ಲಿಕ್ಕೆ ಆಗಲ್ಲ. ಯಾಕಂದರೆ ಹಳ್ಳೀಲಿ ಅಷ್ಟೊಂದು ಸ್ಟೈಲಿಶ್ ಆಗಿ ಯಾರೂ ಬಟ್ಟೆ ಸ್ಟಿಚ್ ಮಾಡ್ಕೊಳ್ಳಲ್ಲ, ಆಲ್ಮೋಸ್ಟ್ ಸಿಂಪಲಾಗಿ ಮಾಡ್ಕೊಳ್ತಾರೆ, ಏನಾದರೂ ಪ್ಯಾಚ್ ವರ್ಕ್ ಮಾಡ್ಕೊಳ್ತಾರೆ. ಬಿಟ್ಟರೆ ಸಿಟಿಲೆಲ್ಲ ಹಾಕೋ ಥರ ಅಷ್ಟೊಂದು ಫ್ಯಾಷನೇಬಲ್ ಆಗಿ ಸ್ಟಿಚ್ ಮಾಡಲ್ಲ. ನಾವು ಮಾಡ್ತೀವಿ ಅಂದರೂ ಸಹ ಅವ್ರು ಮಾಡಿಸ್ಕೊಳ್ಳಲ್ಲ. ಮತ್ತು ಏನಂದರೂ ನಾನು ಸಹ ಅಷ್ಟೊಂದು ಫ್ಯಾಷನೇಬಲ್ ಆಗಿ ಆ ಥರ ಡ್ರೆಸ್ಗಳನ್ನು ನಾನು ಹಾಕ್ಕೊಳ್ಳೋದಿಲ್ಲ. ಹಾಗಾಗಿ ನನಗೂ ಸಹ ನಾನು ಸ್ಟಿಚ್ ಮಾಡ್ಕೊಳ್ಳೋದಿಲ್ಲ, ಯಾಕಂದರೆ ನಾನು ಆ ರೀತಿ ಬಟ್ಟೆ ಹಾಕ್ಕೊಳ್ಳೋದಿಲ್ಲ. ಆದ್ದರಿಂದ ನಾನು ಸಹ ಆ ರೀತಿ ಸ್ಟಿಚ್ ಮಾಡೋದಿಲ್ಲ. ಜಸ್ಟ್ ವಿಡಿಯೋಗಟ್ಟೆ ನಾವಿನ್ನೇ ಸ್ಟಿಚ್ ಮಾಡಿ ಹಾಕಬೇಕಾಗತ್ತೆ. ಹಾಗಾಗಿ ನಾನು ಟೈಲರಿಂಗನ್ನೆಲ್ಲ ನಾನು ಟೈಲರಿಂಗ್ ವಿಡಿಯೋ ಮಾಡಬೇಕಂತ ನಾನು ಚಾನಲನ್ನು ಕ್ರಿಯೇಟ್ ಮಾಡ್ದವಳಲ್ಲ. ಏನಿದ್ರು ಲಾಗ್ ಮಾಡೋಣ ಅಂತಲೇ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ವಿಡಿಯೋ ಹಾಕಿದ ನಂತರ ನನಗೆ ಲಾಗಲ್ಲಿ ಒಂದು ವರ್ಷನೇ ನಾನು ವಿಡಿಯೋ ಹಾಕಿದ್ದೀನಿ. ಒಂದು ವರ್ಷ ನನ್ನ ಚಾನಲನ್ನು ನಾನು ಮಾನಿಟೈಸೇಷನ್ ಮಾಡ್ಕೊಳ್ಳಿಕ್ಕೆ ನನಗೆ ಒಂದು ವರ್ಷ ಟೈಮ್ ತಗೊಳ್ತು. ಅಂದರೆ 1000 ಸಬ್ಸ್ಕ್ರೈಬರ್ ಹಾಗೆ 4000 ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಲಿಕ್ಕೆ ಕರೆಕ್ಟ್ ಒಂದು ವರ್ಷ ಟೈಮ್ ಹಿಡಿತು ನನಗೆ. ಒಂದು ಡಿಸೆಂಬರ್ ಇನ್ನೇನು ಮುಗಿಯುವ ಒಂದು 15 ದಿನ ಇರುವಾಗ ನನಗೆ ಚಾನಲ್ ಮಾನಿಟೈಸೇಷನ್ ಆಯಿತು. ಅಲ್ಲಿಗೆ ನನ್ನ ಚಾನಲ್ ಮಾನಿಟೈಸೇಷನ್ ಒಂದು ವರ್ಷ ಹಿಡಿತು. ಹಾಗಾಗಿ ಹೇಳೋದು ಅಂದರೆ ಕೆಲವೊಬ್ಬರಿಗೆಲ್ಲ ಬೇಗನೆ ಆಗಿಬಿಡುತ್ತೆ, ನಮಗೆ ತುಂಬಾ ನಿಧಾನ ಆಯಿತು. ಫಸ್ಟ್ ಆಫ್ ಆಲ್ ನನ್ನ ಮಿಸ್ಟೇಕ್ ಅಂದರೆ ನನಗೆ ಅಷ್ಟೊಂದು ಕ್ಲಿಯರಾಗಿ ನಾನು ವಿಡಿಯೋಗಳನ್ನು ಎಡಿಟಿಂಗ್ ಮಾಡೋದು ಅಷ್ಟು ಗೊತ್ತಿರಲಿಲ್ಲ. ಕಲ್ತ್ಕೊತ ಕಲ್ತ್ಕೊತಾನೆ ಮಾಡಿರುವಂಥದ್ದು. ಮತ್ತು ಮಾಡಿರೋ ಫಸ್ಟ್ ಒನ್ ಅಂದರೆ ಸರಿಯಾಗಿ ಕ್ಲಾರಿಟಿಯಾಗಿ ನಾವು ಯಾವ ವಿಷಯವನ್ನು ವಿಡಿಯೋ ಮಾಡಬೇಕು ಅನ್ನೋದನ್ನು ಮೊದಲು ತಿಳ್ಕೊಳ್ಬೇಕು. ಎರಡನೇದಾಗಿ ವಿಡಿಯೋ ಮಾಡಿದ ನಂತರ ಎಡಿಟಿಂಗು ಸಹ ಚೆನ್ನಾಗಿ ಮಾಡಬೇಕು. ಎಡಿಟಿಂಗ್ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ತಮ್ಮನೇಲ್ ಮತ್ತು ಟೈಟಲನ್ನು ಕರೆಕ್ಟಾಗಿ ಹಾಕಬೇಕು. ನಾನೇನು ಮಾಡ್ತಿದ್ದೆ, ನಾನು ಟೈಲರಿಂಗು ಮಾಡ್ತಿದ್ದೆ, ಹಾಗೆ ಮನೆ ಕೆಲಸ ಮಾಡಿಕೊಂಡು ನಾನು ಸಾಯಂಕಾಲದ ಮೇಲೆ ವಿಡಿಯೋನ ಎಡಿಟಿಂಗ್ ಮಾಡಿ ಪಬ್ಲಿಷನ್ನು ಮಾಡ್ತಿದ್ದೆ. ಅದು ನಾನು ಕರೆಕ್ಟಾಗಿ ಡೈಲಿ ಡೈಲಿ ವಿಡಿಯೋ ಹಾಕೋದಿಲ್ಲ. ಸ್ಟಾರ್ಟ್ ಮಾಡಿದಾಗ ಒಂದು ಸ್ವಲ್ಪ ದಿವಸ ರೆಗ್ಯುಲರ್ ಆಗಿತ್ತು, ಅಂದರೆ ಡೈಲಿ ಡೈಲಿ ಯಾವತ್ತೂ ಹಾಕಿಲ್ಲ, 3 ದಿನಕ್ಕೆ 4 ದಿನಕ್ಕೆ ಹಾಕಿರೋದು. ನಾನು ಏನು ಮಾಡ್ತಿದ್ದೆ, ಬೇಗ ಬೇಗ ವಿಡಿಯೋ ಎಡಿಟಿಂಗ್ ಮಾಡೋದು, ಏನಾದರೂ ಒಂದು ತಮ್ನೇಲ್ ಹಾಕೋದು, ಏನಾದರೂ ಒಂದು ಟೈಟಲ್ ಹಾಕೋದು, ಹಾಕಿಬಿಡೋದು. ತಮ್ನೇಲ್ ಅಷ್ಟೊಂದು ಪರ್ಫೆಕ್ಟಾಗಿ ಮಾಡ್ತಾನೇ ಇರಲಿಲ್ಲ ನಾನು, ನನಗೆ ಬರೋದು ಸಹ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಹೇಳಿದ್ರೆ ನಂಗೆ ಅಷ್ಟೊಂದು ಚೆನ್ನಾಗಿ ತಮ್ನೇಲ್ ಅದು ಏನೋ ಗೊತ್ತೇ ಇಲ್ಲಪ್ಪ, ನನಗೆ ಅಷ್ಟೇ ಆಗೋದು, ಇನ್ನೂ ಅಟ್ರ್ಯಾಕ್ಟಾಗಿ ಮಾಡಲಿಕ್ಕೆ ಬರ್ತಾ ಇರಲಿಲ್ಲ ನನಗೆ. ನನ್ನ ಮಗನ ಹತ್ರ ಕೇಳ್ಕೊಳ್ಳೋ, ಅವನು ಸ್ವಲ್ಪ ಎಲ್ಲಾದರೂ ಮೊಬೈಲ್ ಬಗ್ಗೆ ಹೇಳ್ಕೊಡೋನು. ಆದರೆ ಅವನು ಸ್ಕೂಲಿಗೆ 8ನೇ ಕ್ಲಾಸ್ ಸೇರಿಸಿರೋದ್ರಿಂದ ಅವ್ರ ಸ್ಕೂಲಲ್ಲಿ ನನಗೆ ಮೀಟಿಂಗ್ ಇರುವಾಗೆಲ್ಲ ಹೇಳೋರು, ಎಲ್ಲರಿಗೂ ಹೇಳೋರು, ಯಾವುದೇ ತಾಯಂದಿರು ಮೊಬೈಲನ್ನು ಬಳಸಬೇಡಿ, ಮೊಬೈಲನ್ನು ಕೊಡಬೇಡಿ. ಈಗ ಕೊರೋನಾ ಬಂದು ಮೊಬೈಲ್ ಕೊಟ್ಟು ಮಕ್ಕಳ ಕೈಲಿ ಮಕ್ಕಳೆಲ್ಲ ಹಾಳಾಗ್ಬಿಟ್ಟಿದ್ದಾರೆ, ಶಿಕ್ಷಣದ ಕಡೆಗೆ ಮಕ್ಕಳ ಗಮನ ಹಾಳಾಗಿದೆ, ಯಾವುದೇ ತಾಯಂದಿರು ಮೊಬೈಲ್ ಬಳಸಬೇಡಿ, ಇದೊಂದೇ ಮಾತು ಯಾವಾಗಲೂ ಹೇಳ್ತಾ ಬಂದರು. ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು ಅವನು 8ನೇ ಕ್ಲಾಸ್ ಹೋಗಬೇಕಾದ್ರೆ, ಇನ್ನು 3 ವರ್ಷ ಅಂದರೆ ಅವನು SSLC ಮುಗುವರೆಗೂ ಅದೇ ಸ್ಕೂಲ್ ಆಗಿರೋದ್ರಿಂದ ಅಲ್ಲಿ ಪ್ರತಿ ಸಲ ಪೇರೆಂಟ್ಸ್ ಮೀಟಿಂಗಿಗೆ ಹೋದಾಗ ಹೇಳೋದು ಒಂದೇ ಮಾತು, ತಾಯಂದಿರ ಮೊಬೈಲ್ ಬಳಸಬೇಡಿ. ಹಾಗಾಗಿ ನಂಗೆ ಏನಾಗ್ಬಿಡ್ತಿತ್ತು, ಬೆಳಗಿನ ಸಮಯಕ್ಕೆ ಅಡುಗೆ ಮಾಡಿಕೊಂಡು ಸ್ಟಿಚಿಂಗ್ ಮಾಡಿಕೊಂಡು ಮತ್ತೇನಾದರೂ ಸಾಯಂಕಾಲದ ಮೇಲೆ ವಿಡಿಯೋ ಮಾಡ್ತೀನಿ ಅಂದರೆ ಮಕ್ಕಳು ಬಂದ ನಂತರ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಇದೆಲ್ಲ ರೀಸನ್ಗಳಿಂದ ನನಗೆ ಸರಿಯಾಗಿ ವಿಡಿಯೋ ಹಾಕೋಕ್ಕಾಗ್ತಾ ಇರಲಿಲ್ಲ. ಏನಾಗ್ಬಿಡ್ತದೆ, ನನಗೆ ವ್ಯೂಸು ತುಂಬ ಕಡಿಮೆ ಇರೋದ್ರಿಂದ ಅಯ್ಯೋ ಮಕ್ಕಳು ಓದಿದರೆ ಸಾಕು, ಮಕ್ಕಳ ಭವಿಷ್ಯ ಮುಖ್ಯ ಅಂದ್ಕೊಂಡು ನಾನು ವಿಡಿಯೋನ ತುಂಬಾ ಕಡಿಮೆ ಮಾಡ್ತಾ ಬಂದೆ. ಮತ್ತು ನಾನೇನು ಮಾಡ್ತಿದ್ದೆ, ಸ್ವಲ್ಪ ಬಟ್ಟೆ ಜಾಸ್ತಿ ಇದ್ದಾವಾಗಲೂ ಸಹ ಸರಿಯಾಗಿ ವಿಡಿಯೋ ಹಾಕೋದಿಲ್ಲ. ಯಾಕಂದರೆ ನನಗೆ ಬಟ್ಟೆ ಹೊಲ್ಕೊಂಡ್ರೆ ಸಾಕು, ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಮಾಡಿದರೂ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ತುಂಬ ಟೈಮ್ ತಾಗ್ತಾಯಿತ್ತು. ಮತ್ತು ವ್ಯೂಸು ಸ್ವಲ್ಪ ಕಡಿಮೆ ಇರೋದ್ರಿಂದ ರೆಗ್ಯುಲರ್ ಆಗಿ ನಾನು ವಿಡಿಯೋ ಹಾಕೋದನ್ನೇ ಬಿಟ್ಟೆ. ಮಕ್ಕಳ ಸ್ಕೂಲಲ್ಲೆಲ್ಲ ಹೇಳ್ದವಾಗ ತಾಯಂದಿರು ಮೊಬೈಲ್ ಬಳಸಬೇಡಿ ಅಂದವಾಗ ಆವಾಗೂ ಸ್ವಲ್ಪ ಮೊಬೈಲ್ ಬಿಟ್ಬಿಟ್ಟೆ. ಆಮೇಲೆ ನನಗೆ ಸ್ವಲ್ಪ ಅಂದರೆ 3 ವರ್ಷದಲ್ಲಿ ಸುಮಾರು ಹೆಲ್ತ್ ಇಶ್ಯೂಸ್ ಎಲ್ಲ ಬಂದವು. ಒಂದು ಸಲ ಒಂದು 2-3 ತಿಂಗಳ ಮೊದಲು ಚಿಕನ್ ಪಾಕ್ಸ್ ಆಗಿ ಒಂದು 2-3 ತಿಂಗಳ ವಿಡಿಯೋ ಹಾಕಿರಲಿಲ್ಲ. ಅಲ್ಲಿಗೆ ನೆಕ್ಸ್ಟ್ ಇಯರ್ ಹಾಗೆ ನನಗೆ ಆಕ್ಸಿಡೆಂಟ್ ಆಗಿತ್ತು, ಅಲ್ಲಿಗೆ ಒಂದು 2-3 ತಿಂಗಳು ವಿಡಿಯೋ ಹಾಕಿರಲಿಲ್ಲ. ಆನಂತರ ಜಾಸ್ತಿ ಬಟ್ಟೆ ಬಂದಾಗೆಲ್ಲ ಒಂದು 2-3 ತಿಂಗಳು ವಿಡಿಯೋ ಹಾಕಲಿಲ್ಲ. ಹೀಗಾಗಿ ಮಧ್ಯೆ ಮಧ್ಯೆ 2 ತಿಂಗಳ 3 ತಿಂಗಳ ಗ್ಯಾಪ್ ಕೊಟ್ಟೋದ್ರಿಂದ ನನ್ನ ಚಾನಲ್ ಡೌನ್ ಆಗಿ ಉಳಿದುಬಿಡ್ತು.
ನಾನಿನ್ನು 3 ವರ್ಷದಲ್ಲಿ ಒಂದು 3ರಿಂದ 4 ಪೇಮೆಂಟ್ ತಗೊಂಡಿದ್ದೀನಿ ಅಷ್ಟೇ. ಇನ್ನೂವರೆಗೂ ನಾನು ತಗೊಂಡಿರುವಂಥ ಪೇಮೆಂಟು, ಉಳಿದಿರೋದೆಲ್ಲ ನನ್ನ ಟೈಮ್ ವ್ಯರ್ಥನೇ ಕೆಲಸ ಮಾಡಿರುವಂಥದ್ದು. ಈಗ ಸ್ವಲ್ಪ ಮತ್ತೆ ಒಂದು ತಿಂಗಳು ಅಥವಾ 2 ತಿಂಗಳಿಂದ ಸ್ವಲ್ಪ ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿದ್ದೀನಿ. ಅಂದರೆ ವಾರದಲ್ಲಿ ಒಂದು 2-3 ವಿಡಿಯೋ ಹಾಕ್ಕೊಳ್ಳೋದು, ಆ ರೀತಿ ಮಾಡ್ತಾಯಿದ್ದೀನಿ. ನಾವು ಯಾವ ರೀತಿ ನಮ್ಮ ಚಾನಲನ್ನು ನಾವು ಆ್ಯಕ್ಟಿವ್ ಆಗಿ ಇಟ್ಕೊಳ್ಬೇಕಂದ್ರೆ, ಇಷ್ಟು ದಿನ ನಂಗೆ ಗೊತ್ತಿರಲಿಲ್ಲ ಯಾವ ರೀತಿಯಾಗಿ ಮಾಡಬೇಕಂತ. ನಾನು ಆವತ್ತು ಯಾವಾಗಾದರೂ ಮನ್ಸಿಗೆ ಕಂಡಾಗ ವಿಡಿಯೋ ಹಾಕೋದು, ಶಾರ್ಟ್ಸ್ ಅಂತೂ ಮೊದಲೇ ಹಾಕ್ತಾ ಇರಲಿಲ್ಲ ನಾನು, ಯಾವಾಗಾದರೂ ಹಾಕ್ಕೊಳ್ಳೋದು, ಅದು ಯಾವ ರೀತಿ ಹಾಕಬೇಕನ್ನೋದು ಗೊತ್ತಿಲ್ಲ. ಮೇನ್ ನಾ ಮಾಡ್ತಿರೋ ಮಿಸ್ಟೇಕ್ ಅಂದರೆ ಸರಿಯಾಗಿ ತಮ್ನೇಲ್ ಹಾಕ್ತಾ ಇರಲಿಲ್ಲ. ಇದು ನಾನು ಮಾಡೋ ಮಿಸ್ಟೇಕು, ತಮ್ನೇಲ್ ಹಾಕ್ತಾ ಇರಲಿಲ್ಲ, ಟೈಟಲ್ ಸರಿಯಾಗಿ ಹಾಕ್ತಾ ಇರಲಿಲ್ಲ, ಡಿಸ್ಕ್ರಿಪ್ಷನ್ ಬರಿತಾ ಇರಲಿಲ್ಲ, ಹ್ಯಾಶ್ಟ್ಯಾಗ್ ಹಾಕ್ತಾ ಇರಲಿಲ್ಲ, ಟ್ಯಾಗ್ಸ್ ಹಾಕ್ತಾ ಇರಲಿಲ್ಲ. ಇದಂತೂ ನಾನು ಮಾಡೋದು ದೊಡ್ಡ ಮಿಸ್ಟೇಕು. ಯಾಕಂದರೆ ನಂಗೆ ವೀಡಿಯೋ ಅಪ್ಲೋಡ್ ಮಾಡಿದರೆ ಸಾಕು, ಟೈಮ್ ಆಗಿಬಿಡ್ತಿತ್ತು. ಅಷ್ಟೊತ್ತಿಗೆ ಮತ್ತೆ ಮನೆ ಕೆಲಸ ಮಾಡೋದು, ಮತ್ತು ಮಕ್ಕಳು ನೋಡ್ಕೊಳ್ಳೋದು, ಮಕ್ಕಳು ಬಂದ ನಂತರ ಬಟ್ಟೆ ಹೊಲಿಯೋಲ್ಲೇ ನನಗೆ ಹೆಚ್ಚು ಟೈಮ್ ಆಗ್ತಿತ್ತು. ಮತ್ತು ಬಟ್ಟೆ ಹೊಲಿಯೋ ಕೂತವಾಗ ಈ ಮೊಬೈಲ್ ತಗೊಂಡು ಎಡಿಟಿಂಗ್ ಎಲ್ಲ ಮಾಡ್ತಾ ಇರಲಿಲ್ಲ. ಅಂದರೆ ಟೈಮಿಗೆ ಜನರಿಗೆ ಕೊಟ್ಕೊಳ್ಬೇಕಾಗಿತ್ತು ನನಗೆ. ಹಾಗಾಗಿ ಅಲ್ಲಿ ನಾನು ಹೆಚ್ಚು ಫೋಕಸನ್ನು ಕೊಡ್ತಾಯಿದ್ದೆ. ಹಾಗಾಗಿ ನನಗೆ ಮಾಡ್ತಾ ಇರಲಿಲ್ಲ. ಇದು ನಾನು ಮಾಡಿದ್ದು ದೊಡ್ಡ ಮಿಸ್ಟೇಕು. ನಾನು ಜಾಸ್ತಿ ಹೇಳ್ತಾ ಹೋದರೆ ವಿಡಿಯೋ ಲೆಂತಿ ಆಗುತ್ತೆ. ಆನಂತರ ನಾವು ಯಾವ ಮಿಸ್ಟೇಕ್ ಮಾಡಬಾರ್ದು ಅಂತ ಅನ್ನೋದಾದರೆ, ಮತ್ತು ನಾವೇನಾದರೂ ಬೇರೆ, ನಾನು ಮಾಡಿಲ್ಲ ಈ ತಪ್ಪನ್ನು, ಬೇರೆಯವ್ರ ವಿಡಿಯೋ ನೋಡಿ ನಾವು ಕಾಪಿ ಮಾಡಿ ಮಾಡೋವಂಥದ್ದು, ಇದು ನಾನು ಮಾಡಿಲ್ಲ, ನೀವು ಸಹ ಮಾಡಬೇಡಿ. ಬೇರೆಯವ್ರದ್ದು ವಿಡಿಯೋ ನೋಡಿ ಕಾಪಿ ಮಾಡಿ ಅದೇ ಥರ ಮಾಡೋದು. ಬೇಕಾದ್ರೆ ನಾವೇ ತಿಳಿದು ನಾವೇ ಬೇಕಾದರೆ ವಿಡಿಯೋ ಮಾಡಿ ಹಾಕ್ಬೋದು ವಿನಃ ಅವ್ರ ವಿಡಿಯೋನ ನಾವು ಕಾಪಿ ಮಾಡಿ ಹಾಕಬಾರ್ದು. ಇದು ನಾನು ಮಾಡಿಲ್ಲ, ನೀವು ಸಹ ಮಾಡಬೇಡಿ. ಮತ್ತು ಮೇನ್ ಅಂದರೆ ತಮ್ಮನೇಲ್ ಕಡೆ ಜಾಸ್ತಿ ಗಮನ ಹರಿಸ್ಬೇಕು. ನಾವು ವಿಡಿಯೋ ಎಷ್ಟೇ ಚೆನ್ನಾಗಿ ಮಾಡಿದರೂ ಸಹ ತಮ್ಮನೇಲ್ ಚೆನ್ನಾಗಿಲ್ಲ ಅಂದರೆ ನಮ್ಮ ವಿಡಿಯೋ ಚೆನ್ನಾಗಿ ಬರೋದಿಲ್ಲ, ಗ್ರೋತ್ ಆಗೋದಿಲ್ಲ. ಇದು ಸಹ ನೀವು ಈ ಮಿಸ್ಟೇಕನ್ನು ಮಾಡಬೇಡಿ. ನಾನು ಮಾಡಿದ್ದೀನಿ, ನೀವು ಮಾಡಬೇಡಿ ಅಂತ ಹೇಳ್ತೀನಿ. ಆನಂತರ ಇದೆ ಹ್ಯಾಶ್ಟ್ಯಾಗ್ ಡಿಸ್ಕ್ರಿಪ್ಷನ್, ಇದನ್ನು ನಾನು ಸಹ ಬರೆದಿರಲಿಲ್ಲ. ನೀವು ಖಂಡಿತವಾಗ್ಲೂ ಈಗ ಬರೀರಿ. ಈಗೆಲ್ಲ ಬೇರೆ ಬೇರೆ ಆಪ್ಷನಲ್ ಬಂದಿದೆ, ನಂಗೆ ಆವಾಗ ಅಷ್ಟೊಂದು ನಾಲೆಜ್ ಇರಲಿಲ್ಲ. ಹಾಗಾಗಿ ನನಗೆ ಯೂಟ್ಯೂಬ್ ಬಗ್ಗೆ ನಾನು ಹೆಚ್ಚಾಗಿ ತಿಳ್ಕೊಂಡಿರಲಿಲ್ಲ. ಈಗ ಸ್ವಲ್ಪ ಸ್ವಲ್ಪ ತಿಳ್ಕೊಂಡೋದ್ರಿಂದ ಈಗ ಸ್ವಲ್ಪ ನಾನು ಏನು ಮಿಸ್ಟೇಕ್ ಮಾಡಬಾರ್ದು ಅನ್ನೋದು ನನಗೆ ತಿಳಿದಿದೆ. ಮತ್ತು ನಾನು ವಿಡಿಯೋ ಕ್ಲಾರಿಟಿ ಬಗ್ಗೆ ಇನ್ನೂವರೆಗೂ ಅಷ್ಟೊಂದು ಗಮನ ಕೊಟ್ಟಿಲ್ಲ. ಬೆಳಕು ಸಹ ನಾನು ಇನ್ನೂ ರಿಂಗ್ ಲೈಟ್ ಅದೇನೂ ಇಟ್ಕೊಂಡಿಲ್ಲ. ಮನೆಯಲ್ಲಿರೋ ಲೈಟನ್ನೇ ಆನ್ ಮಾಡ್ಕೊಳ್ತೀನಿ. ಈಗ ಅದಕ್ಕೆ ಹೊರಗಡೆ ಓಪನ್ ಪ್ಲೇಸಲ್ಲಿ ಬಂದಿದೆ, ಮೇಲ್ಗಡೆ ಇರುವಂತಹ ಓಪನ್ ಬಾಲ್ಕನಿಲಿ ಬಂದು ಕೂತ್ಕೊಂಡಿದ್ದೀನಿ ಈಗ ಬೆಳಕಿಗೋಸ್ಕರ. ಕೆಳಗಡೆ ಮಕ್ಕಳು TV ಹಾಕ್ಕೊಂಡಿದ್ದಾರೆ. ಇವತ್ತು ಸ್ಯಾಟರ್ಡೆ ನಾ ವಿಡಿಯೋ ಮಾಡ್ತಾ ಇರೋದು. ಆಗ ಮೇಲ್ಗಡೆ ಓಪನ್ ಬಾಲ್ಕನಿಲಿ ಬಂದು ಕೂತ್ಕೊಂಡು ಮಾಡ್ತಾ ಇದ್ದೀನಿ ಈಗ. ಹಾಗಾಗಿ ಹೊರಗಡೆಯಿಂದೇ ಲೈಟಿಗೆ ನಾನು ವಿಡಿಯೋ ಮಾಡ್ತಾ ಇರೋದು. ನಾನು ಯಾವ್ಯಾವ ಮಿಸ್ಟೇಕ್ ಮಾಡಿದೆ ಮತ್ತು ನಾನೇ ಈ ಮಿಸ್ಟೇಕ್ ಮಾಡಿಲ್ಲ, ವ್ಯೂಸ್ ಬಂದಿಲ್ಲ ಅಂದರೆ ನಾನು ಸಬ್ಜೆಕ್ಟನ್ನು ಬದಲಾಯಿಸಿದ್ದೀನಿ. ಆ ತಪ್ಪನ್ನು ಸಹ ನೀವು ಮಾಡಬೇಡಿ. ಯಾಕಂದರೆ ಈ ಒಂದು ವಿಡಿಯೋ ಒಂದೇ ವಿಷಯದಲ್ಲಿ ವಿಡಿಯೋ ಹಾಕ್ತಾ ಇರ್ತೀವಿ ಅಂದರೆ ಸ್ವಲ್ಪ ಟೈಮ್ ತಗೊಳ್ತದೆ. ಆದರೆ ನಾನೇನು ಮಾಡಿದೆ, ವ್ಯೂಸ್ ಬಂದಿಲ್ಲಲ್ಲ ಅಂತ ತಿಳ್ಕೊಂಡು ಸಬ್ಜೆಕ್ಟನ್ನು ಚೇಂಜ್ ಮಾಡಿದೆ. ಟೈಲರಿಂಗ್ ಲಾಗ್ ಮಾಡ್ತಾ ಇದ್ದವಳು ಟೈಲರಿಂಗಿಗೆ ಹೋದೆ. ಟೈಲರಿಂಗಲ್ಲಿ ನನಗೆ ವ್ಯೂಸ್ ಬರ್ತಾಯಿತ್ತು, ಆದರೆ ಕ್ರಮೇಣ ಕಡೆಗೆ ಅದೂ ಸಹ ಡಲ್ ಆಯಿತು.
ಅದೇ ಥರ ನನಗೆ ಜಾಸ್ತಿ ಕೆಲವೊಂದು ಸಲ ವೀಡಿಯೋ ಮಾಡಿ ಎಡಿಟಿಂಗ್ ಮಾಡ್ಲಿಕ್ಕೆ ಹಾಕ್ಲಿಕ್ಕೆ ಆಗಲಿಲ್ಲ. ಮೇನ್ ಅಂದರೆ ನಾನು ಮಾಡೋದು ಸರಿಯಾದ ಟೈಮಿಗೆ ವೀಡಿಯೋ ಹಾಕ್ಲಿದ್ದೇ ಇರೋದೇ ನನ್ನ ಮೊದಲನೇ ಮಿಸ್ಟೇಕು, ಅದೇ ದೊಡ್ಡ ಮಿಸ್ಟೇಕು. ಈ ತಪ್ಪನ್ನು ನೀವು ಸಹ ಮಾಡಬೇಡಿ. ಯಾಕಂದರೆ ಸಬ್ಜೆಕ್ಟನ್ನು ಚೇಂಜ್ ಮಾಡೋದು ಮಾಡಬೇಡಿ, ಒಂದೇ ವಿಷಯದಲ್ಲಿ ಫೋಕಸ್ ಮಾಡಿ ಮಾಡಿ. ನನಗೇನು ಅನಿಸುತ್ತೆ, ಈ ಲಾಗೆಲ್ಲ ಮಾಡಿದಾಗ ಡೈಲಿ ಮಾಡುವಾಗ ಈ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಅದು ಏನು ತೋರಿಸೋದು, ಅದರಲ್ಲಿ ಕಂಟೆಂಟ್ ಇಲ್ಲಲ್ಲ ಅಂತ ಅನಿಸುತ್ತೆ. ಆದರೆ ಈಗ ಅದನ್ನು ನಾನು ಅದನ್ನೇ ಸ್ಟಾರ್ಟ್ ಮಾಡಿದ್ದೀನಿ ಈಗ. ಅದಕ್ಕೆ ನನಗೆ ಡೈಲಿ ಆ ಥರ ವಿಡಿಯೋ ಹಾಕೋದು ಏನೋ ಅಪ್ಪ ಇವತ್ತೇನು ಮೋಟಿವೇಟ್ ಇಲ್ಲಲ್ಲ, ಹಾಗಾಗಿ ನಾನು ಕುಕ್ಕಿಂಗ್ ವಿಡಿಯೋನ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮನೇಲಿ ನಾನು ಯಾವ ರೀತಿ ಅಡುಗೆ ಮಾಡ್ತೀನಿ ಅಂದರೆ, ನಾನು ಕಡಿಮೆ ಸಮಯದಲ್ಲಾದರೂ ವೆರೈಟಿ ವೆರೈಟಿ ಅಡುಗೆ ಮಾಡ್ತೀನಿ. ಕೆಲವೊಂದು ಸಲ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲ್ಲ, ಮತ್ತು ಮನೇಲಿ ಇರುವಂಥ ಪದಾರ್ಥಗಳನ್ನೇ ಕಡಿಮೆ ಕಡಿಮೆ ಪದಾರ್ಥಗಳನ್ನೇ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ವೆರೈಟಿ ವೆರೈಟಿ ಅಡುಗೆ ಮಾಡಬೇಕು ಅನ್ನೋದನ್ನು ನಾನು ಮಾಡ್ತೀನಿ. ಅಂದರೆ ಹಳ್ಳೀಲಿರೋದು, ಹಳ್ಳೀಲಿದ್ದವಾಗ ನಮಗೆ ಎಷ್ಟರ ಮಟ್ಟಿಗೆ ಆ ಸಮಯಕ್ಕೆ ಸಿಗುತ್ತಲ್ಲ ಅದನ್ನೇ ನಾವು ಉಪಯೋಗಿಸ್ಕೊಂಡು ಮಾಡಬೇಕಾಗತ್ತೆ. ಯಾಕಂದರೆ ಪಟ್ ಅಂತ ಮಾರ್ಕೆಟಿಗೆ ಹೋಗಿ ತರ್ತೀನಿ ಅಂದರೆ ನಮಗೆ ಮಾರ್ಕೆಟ್ ನಿಯರ್ ಇರೋದಿಲ್ಲಲ್ಲ, ಹಾಗಾಗಿ ಇರೋದರಲ್ಲೇ ನಾವು ಕೆಲವೊಂದು ಸಲ ಮಾಡಬೇಕಾಗತ್ತೆ. ಇಂಥದ್ದು ಎಲ್ಲರಿಗೂ ಇರ್ತದೆ, ಎಲ್ಲರೂ ಸಿಟಿಲೇ ಇರೋದಿಲ್ಲಲ್ಲ, ಹಳ್ಳೀಲಿದ್ದವ್ರಿಗೆ ಈ ಥರ ಅರಿವಾಗಿರುತ್ತೆ. ಯಾಕಂದರೆ ಎಲ್ಲ ಸಮಯಕ್ಕೂ ಅಂಗಡಿನೂ ಸಹ ಸಮೀಪ ಇರೋದಿಲ್ಲ, ಸ್ವಲ್ಪ ದೂರನೇ ಇರ್ತದೆ. ಹಾಗಾಗಿ ಇರೋ ವಸ್ತುವನ್ನೇ ಬಳಸ್ಕೊಂಡು ನಾವು ಕುಕ್ಕಿಂಗನ್ನು ಮಾಡಬೇಕಾಗುತ್ತದೆ. ಹಾಗಾಗಿ ನಾನು ಅದನ್ನು ನನ್ನದು ಸಿಂಪಲ್ ಅಡುಗೆಗಳಿರ್ತದೆ, ಯಾವ ರೀತಿ ಮನೇಲಿ ಡೈಲಿ ಮಾಡ್ತೀವಿ ನೋಡಿ, ಅದನ್ನೇ ನಾನು ಈಗೀಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ನಾವು ಮಾಡುವಂತಹ ಮಿಸ್ಟೇಕು. ಮೊದಲನೇದಾಗಿ ನಾವು ಒಂದೆರಡು ವಿಡಿಯೋ ಹಾಕಿದ ನಂತರ ವಿಡಿಯೋ ಚೆನ್ನಾಗಿ ವ್ಯೂಸ್ ಬರ್ತಿಲ್ಲ ಅಂತ ಬಿಟ್ಬಿಡೋದಾಗಲಿ ಮಾಡಬಾರ್ದು. ಒಂದನೇ ಮಿಸ್ಟೇಕ್ ಅದು ಮಾಡಬಾರ್ದು. ನಾನು ಆ ರೀತಿ ಮಾಡಿಲ್ಲ. ವ್ಯೂಸ್ ಬರ್ತಿಲ್ಲ ಅಂದರೆ ಸಬ್ಜೆಕ್ಟನ್ನು ಚೇಂಜ್ ಮಾಡಿಕೊಂಡೆ. ಅಂದರೆ ಟೈಲರಿಂಗ್ ಮಾಡ್ತಾನೇ ಇದ್ದೆ ನಾನು, ಅದನ್ನು ನಾನು ವಿಡಿಯೋದಲ್ಲಿ ತೋರಿಸ್ತಿರ್ಲಿಲ್ಲ. ಹಾಗಾಗಿ ವಿಡಿಯೋದಲ್ಲಿ ತೋರಿಸೋದನ್ನು ಒಂದು ಶುರು ಮಾಡಿಕೊಂಡೆ. ವ್ಲಾಗು ಕುಕ್ಕಿಂಗು ಮಾಡ್ತಿದ್ದಳು, ಅದಕ್ಕೆ ಬಂದೆ. ಆ ನಂತರ ಅದರಲ್ಲೇ ಕಂಟಿನ್ಯೂ ಆಗಿ ಒಂದೆರಡು ವರ್ಷ ಆದ ನಂತರ ಈಗ ತಿರ್ಗಾ ಮತ್ತೆ ಲಾಗಿಗೆ ಬಂದಿದ್ದೀನಿ. ಆ ನಂತರ ಒಂದನೇ ಮಿಸ್ಟೇಕು, ಒಂದು ಎರಡು ವ್ಯೂಸ್ ಬಂದಿಲ್ಲ ಅಂತ ಚಾನಲನ್ನು ಸಬ್ಜೆಕ್ಟನ್ನು ಚೇಂಜ್ ಮಾಡಬಾರ್ದು. ಎರಡನೇದಾಗಿ ಚಾನಲ್ ನಾವು ಯಾವ ಟಾಪಿಕ್ ಮಾಡ್ತೇವೆ ನೋಡು, ಅದನ್ನು ಪರ್ಫೆಕ್ಟಾಗಿ ನಾವು ಮೊದಲೇ ಡಿಸೈಡ್ ಮಾಡಿ ಅದೇ ವಿಷಯದ ಬಗ್ಗೆ ಚಾನಲನ್ನು ಮಾಡಬೇಕು. ಈಗ ನಾನು ಹೇಳಿರುವಂಥದ್ದು ಮೊದಲಿಗೂ ಅಲ್ಲಿಗೆ ರಿಲೇಟೆಡ್ ಆಗುತ್ತದೆ, ಎರಡನೇದು ಸಹ ಅದೇ ಆಗಿರುತ್ತದೆ. ಅದೇ ಥರ ಅಂದರೆ ಒಂದು ದಿವಸ ಅಡುಗೆ ಮಾಡೋದು, ಇನ್ನೊಂದು ದಿವಸ ಲಾಗ್ ತೋರಿಸೋದು, ಇನ್ನೊಂದು ದಿವಸಕ್ಕೆ ಸ್ಟಿಚಿಂಗ್ ತೋರಿಸೋದು, ಈ ರೀತಿ ಮಾಡಬಾರ್ದು ಎರಡನೇದು. ಮೂರನೇದು ಅದೇ ಯಾವುದಾದ್ರೂ ಒಂದು ವಿಷಯ ಪರ್ಫೆಕ್ಟಾಗಿ ಇರಬೇಕು. ನಾಲ್ಕನೇದು, ಯಾರಾದರೂ ಟ್ರೆಂಡಿಂಗ್ ವಿಷಯ ಬಂತಂತ ನೋಡಿ, ಯಾರಾದರೂ ಟ್ರೆಂಡಿಂಗ್ ವಿಷಯ ಮಾಡ್ತಾಯಿದ್ದಾರೆ, ಅವ್ರು ಮಾಡಿದ್ದಾರೆ, ನಾವು ಮಾಡುವಂಥ ಕಾಪಿ ಮಾಡೋದು. ನಾನು ಈ ರೀತಿ ಮಾಡಿಲ್ಲ, ನೀವು ಸಹ ಮಾಡಬೇಡಿ ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಐದನೇದು, ತಮ್ನೇಲು ಮತ್ತು ಟೈಟಲು ಕರೆಕ್ಟ್, ಇದನ್ನು ಮಾತ್ರ ಕರೆಕ್ಟಾಗಿ ಹಾಕಬೇಕು. ನಾವು ಯಾವ ವಿಷಯದ ಬಗ್ಗೆ ಮಾಡಿದ್ದೀವಿ, ತಮ್ನೇಲು ಅಟ್ರ್ಯಾಕ್ಟ್ ಆಗಿದ್ರೆ ಮಾತ್ರ ಜನ ನೋಡ್ತಾರೆ, ಅದ್ರ ಬಗ್ಗೆ ಜಾಸ್ತಿ ಫೋಕಸನ್ನು ಮಾಡಬೇಕು ತಮ್ನೇಲ್ ಕಡೆ. ನಾಲ್ಕನೇದು, ಹ್ಯಾಶ್ಟ್ಯಾಗು, ಡಿಸ್ಕ್ರಿಪ್ಷನ್ನು, ಟ್ಯಾಗ್ಸು ಇದನ್ನು ಕಂಪಲ್ಸರಿಯಾಗಿ ಬರಿಬೇಕು. ನಾನು ದೊಡ್ಡ ಮಿಸ್ಟೇಕ್ ಮಾಡಿರೋದು ಇದನ್ನು ಸರಿಯಾಗಿ ವಿಡಿಯೋಗೆ ಹಾಕೇ ಇಲ್ಲ, ಹಿಂದಿನ ವಿಡಿಯೋಗಳಿಗೆ ಹಾಕೇ ಇಲ್ಲ, ಈಗಲೂ ಸಹ ಹಾಕಿಲ್ಲ ನಾನು, ಹಿಂದಿನ ವಿಡಿಯೋಗಳಿಗೆ ಹಾಕೇ ಇಲ್ಲ, ಈಗ ಹಾಕಿರುವಂಥ ವಿಡಿಯೋಗಳಿಗೆ ಹಾಕ್ತಾ ಇದ್ದೀನಿ. ನಾ ಮಾಡುವಂಥ ದೊಡ್ಡ ಮಿಸ್ಟೇಕು ನೀವು ಮಾಡಬೇಡಿ. ಇದಕ್ಕೆ ನನ್ನ ಚಾನಲ್ ಇಷ್ಟು ದಿನ ಆದರೂ ಗ್ರೋತ್ ಆಗಲಿಲ್ಲ.
ಆನಂತರ ವಿಡಿಯೋ ಕ್ವಾಲಿಟಿ ತುಂಬಾ ಕೆಟ್ಟದಾಗಿರುವ ಹಾಗೆ ನೋಡ್ಕೊಳ್ಬೇಡಿ. ವಿಡಿಯೋ ಕ್ವಾಲಿಟಿ ಸ್ವಲ್ಪನಾದ್ರು ಕ್ಲಿಯರ್ ಆಗಿರುವ ಹಾಗೆ ನೋಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಹತ್ರ ಯಾವ ಮೊಬೈಲ್ ಇದೆ ಅದರಲ್ಲೇ ಮಾಡೋಕ್ಕೆ ಸಾಧ್ಯ. ನಾನಂತೂ ಮೊಬೈಲಲ್ಲೇ ಮಾಡ್ತಾ ಇರೋದು. ಅದಕ್ಕಾಗಿ ನಾನು ಯಾವುದು ಮೊಬೈಲನ್ನು ಎಕ್ಸ್ಟ್ರಾ ಪರ್ಚೇಸ್ ಮಾಡಿಲ್ಲ. ಈಗಿರುವ ಮೊಬೈಲು ಸಹ ಹಳೇದಾಗಿದೆ ನಂದು, ಅದರಲ್ಲೇ ಮಾಡ್ತಾ ಇದ್ದೀನಿ. ಇನ್ನು ಮುಂಬರುವುದ್ರಲ್ಲಿ ಏನಾದರೂ ನೋಡುವ, ಇಷ್ಟು ಬೇಗ ಮೊಬೈಲ್ ಚೇಂಜ್ ಮಾಡುವ ಪ್ಲ್ಯಾನ್ ಅಂತೂ ಇಲ್ಲ. ಆನಂತರ ನಾನಂತೂ ಈ ಮಿಸ್ಟೇಕ್ ಮಾಡಿಲ್ಲ. ಒಂದು ಅಂದರೆ ಮಾಡಿದ್ದೀನಿ, ಒಂದೆರಡು ವಿಡಿಯೋ ಹಾಕಿ, ಸಾರಿ, ನಾವು ಒಂದೆರಡು ವಿಡಿಯೋ ಹಾಕಿ ಗ್ಯಾಪ್ ತಗೊಂಡಿರುವಂಥದ್ದು ತುಂಬಾ ಇದೆ ನಂದು. ಚಾನಲ್ ಉದ್ದಕ್ಕೂ ಅದೇ ಥರ ಆಗಿಬಿಟ್ಟಿದೆ ನಂದು. ಒಂದು ವಿಡಿಯೋ ಹಾಕೋದು, ಎರಡು ವಿಡಿಯೋ ಹಾಕೋದು, ಆನಂತರ 2 ತಿಂಗಳ 3 ತಿಂಗಳ ಮತ್ತೆ ವಿಡಿಯೋ ಹಾಕದಿರುವುದು. ಇದಂತೂ ಚಾನಲ್ ಉದ್ದಕ್ಕೂ ಇಷ್ಟು ದಿನ ಮಾಡ್ಕೊಬಂದಿರುವ ಮಿಸ್ಟೇಕೇ ಇದು. ಇದು ದೊಡ್ಡ ಮಿಸ್ಟೇಕು. ಇದರಿಂದ ಚಾನಲ್ ತುಂಬಾ ಹದಗೆಟ್ಟು ಹೋಗ್ಬಿಡ್ತದೆ, ಚಾನಲ್ ಗ್ರೋತೇ ಆಗೋದಿಲ್ಲ. ಯಾಕಂದ್ರೆ ನಮಗೆ ವ್ಯೂಸ್ ನಂದು ಆವಾಗ ಗ್ರೀನ್ ಅಂದರೆ ವ್ಯೂಸ್ ಎಲ್ಲ ಜಾಸ್ತಿ ಅಪ್ಪಲ್ಲಿರುವಾಗ ನಾನೇನು ಮಾಡಿದೆ, ಸರಿಯಾಗಿ ವಿಡಿಯೋನೇ ಹಾಕಿಲ್ಲ. ನಂಗೆ ಆವಾಗ ಅದರದ್ದು ಇದೇ ಗೊತ್ತಾಗಲೇ ಇಲ್ಲ. ಕೆಲಸ, ಮಕ್ಕಳು, ಮನೆ, ಅದ್ರ ಬಗ್ಗೆನೇ ಹೋಗ್ಬಿಡ್ತು. ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿಲ್ಲ. ಮೇನ್ ಅಂದರೆ ನಾನು ಯೂಟ್ಯೂಬ್ ಬಗ್ಗೆ ಜಾಸ್ತಿ ತಿಳ್ಕೊಂಡಿಲ್ಲ. ನಾನು ಮೊಬೈಲ್ ನೋಡಿದರೆ ಟೆಕ್ ವಿಡಿಯೋ ನೋಡೋದು ಬದಲು ನಾನು ಬೇರೆಯವ್ರ ಲಾಗ್ ನೋಡ್ಕೊಂಡೇ ಟೈಮ್ ವೇಸ್ಟ್ ಮಾಡ್ತಿದ್ದೆ. ಹಾಗಾಗಿ ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಬಂದೇ ಇಲ್ಲ. ಈಗ ಸ್ವಲ್ಪ ಸ್ವಲ್ಪ ಯೂಟ್ಯೂಬ್ ಟೆಕ್ ವಿಡಿಯೋಗಳನ್ನು ನೋಡಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ ಈಗ. ಮತ್ತು ವ್ಯೂಸ್ ಬಂದಿಲ್ಲ ಅಂತ ಚಾನಲ್ ಡಿಲೀಟ್ ಮಾಡಬೇಡಿ. ನಾನಂತೂ ಮಾಡಿಲ್ಲ, ನೀವು ಸಹ ಕ್ರಮೇಣ ಇವತ್ತಲ್ಲ ನಾಳೆ ಆಗ್ತದೆ. ಅದನ್ನು ಸೈಡಾಗಿ ಇಟ್ಕೊಂಡಿರಿ. ಮೇನ್ ಯೂಟ್ಯೂಬೇ ಅಂತ ನೀವು ಏನಾದರೂ ಬೇರೆ ಕೆಲಸ ಮಾಡ್ತಿದ್ರೆ ಅದ್ರ ಕಡೆಯೂ ಗಮನ ಕೊಟ್ಟು ಇದ್ರ ಕಡೆಯೂ ಸ್ವಲ್ಪ ಗಮನ ಕೊಡೋ ಥರ ನೋಡ್ಕೊಳ್ಳಿ. ಮೊಬೈಲು ಕೆಲಸ ಅಂತ ಮಕ್ಕಳು ಮನೆ ಕಡೆ ಗಮನ ಕೊಡೋದನ್ನು ನಿಲ್ಲಿಸಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದು ಕೇಳ್ಕೊಳ್ಳಿ. ಯಾರಿಗಾದರೂ ಗೊತ್ತಾಗದೇ ಇದ್ದವರು ಮೊಬೈಲ್ ನೋಡ್ತಾ ಇದ್ದರೆ ಅವರಿಗೇನಾದರೂ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಗೊತ್ತಾಗಲಿಲ್ಲ, ನಾವು ಕೇಳಿದರೆ ಅವ್ರು ಸಬ್ಸ್ಕ್ರೈಬ್ ಒಂದು ಮಾಡ್ಕೊಳ್ತಾರೆ. ಅದನ್ನು ಕೇಳಿ, ನಾನಂತೂ ಅದನ್ನು ಕೇಳ್ತೀನಿ. ಕೆಲವೊಂದು ವಿಡಿಯೋದಲ್ಲಿ ಕೇಳಿರೋದಿಲ್ಲ, ಆದರೆ ಕೇಳೇ ಕೇಳೇ ಇರ್ತೀನಿ ಹೆಚ್ಚಿನ ಸಮಯದಲ್ಲಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಒಂದು ನಮ್ಮ ಕಡೆಯಿಂದ ಕೇಳ್ಬೋದು. ಕೆಲವೊಂದು ಮಿಸ್ಟೇಕ್ಗಳಿಂದ ನಮ್ಮ ಚಾನಲು, ನನ್ನ ಕೆಲವೊಂದು ಮಿಸ್ಟೇಕ್ನಿಂದ ನನ್ನ ಚಾನಲು ಇಷ್ಟು ದಿನ ಆದರೂ ಗ್ರೋ ಆಗಲೇ ಇಲ್ಲ. ನಾನು ಮಾಡಿರುವಂತಹ ಮಿಸ್ಟೇಕ್ಗಳನ್ನು ನೀವು ಮಾಡಬೇಡಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಸ್ವಲ್ಪನಾದ್ರು ಯೂಸ್ಫುಲ್ ಅನಿಸಿದರೆ, ನನ್ನ ಚಾನಲ್ ಏನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ಹೊಸ ಆಪ್ಷನಲ್ ಬಂದಿದೆಯಲ್ಲ ಹೈಪ್ ಅನ್ನೋದನ್ನು, ಹೈಪ್ ಸಹ ನನಗೆ ಕೊಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟು ದಿನ ಇದೆಲ್ಲ ಮಿಸ್ಟೇಕ್ಗಳಿಂದ ನನ್ನ ಚಾನಲ್ ಇಷ್ಟು ದಿನ ಗ್ರೋತ್ ಆಗದೇ ಇದ್ದಿದ್ದು. ಇನ್ನು ಮುಂದೆ ಆದರೂ ನಾನು ಇದ್ರ ಕಡೆಗೆ ಗಮನ ಕೊಟ್ಟು ಚಾನಲನ್ನು ಮುಂದೆ ಸರಿಯಾಗಿ ಮುಂದುವರಿಸಬೇಕು ಅನ್ನೋದನ್ನು ಈಗ ನಾನು ಮನಸ್ಸಿಗೆ ತಗೊಂಡಿದ್ದೀನಿ, ಮಾಡ್ತಾ ಇದ್ದೀನಿ ವಿಡಿಯೋನ. ನನ್ನ ಚಾನಲ್ ಗ್ರೋತ್ ಆಗಲಿಕ್ಕೆ ನಿಮ್ಮ ಸಪೋರ್ಟ್ ಬೇಕು. ನೀವು ಒಂದು ಲೈಕ್ ಕೊಟ್ಟರೆ ನನ್ನ ಚಾನಲಿಗೆ ಜಾಸ್ತಿ ವ್ಯೂಸ್ ಅನ್ನೋದು ಬರುತ್ತದೆ, ಅಂದರೆ ಯೂಟ್ಯೂಬ್ ಸಜೆಸ್ಟ್ ಮಾಡುತ್ತೆ. ನೀವು ವಿಡಿಯೋ ನೋಡಿದವರು ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you for watching my channel. Thank you.